ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದೆ. 73.45% ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಉಡುಪಿ ಪ್ರಥಮ ಸ್ಥಾನ, ದಕ್ಷಿಣ ಕನ್ನಡಕ್ಕೆ ಎರಡನೇ ಸ್ಥಾನ, ಬೆಂಗಳೂರು ದಕ್ಷಿಣ ಮೂರನೇ ಸ್ಥಾನ ಪಡೆದಿದೆ. ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಯಾದಗಿರಿ ಜಿಲ್ಲೆಗೆ ಕೊನೆಯ ಸ್ಥಾನ. ದ್ವಿತೀಯ ಪಿಯುಸಿಯ ಫಲಿತಾಂಶ ಪ್ರಕಟವಾಗಿದೆ. ಪಿಯುಸಿ ಫಲಿತಾಂಶದಲ್ಲಿ ಈ ಬಾರಿಯೂ ಕೂಡ ವಿದ್ಯಾರ್ಥಿನಿಯರು ಮೇಲುಗೈ ಸಾಧಿಸಿದ್ದಾರೆ. 77.88% ಪಿಯುಸಿ ವಿದ್ಯಾರ್ಥಿನಿಯರು ಪಾಸ್ ಆಗಿದ್ದಾರೆ ರಾಜ್ಯಾದ್ಯಂತ. ಕಲಾ ವಿಭಾಗದಲ್ಲಿ ಸಂಜನಾಬಾಯಿ ಮೊದಲ ಸ್ಥಾನವನ್ನ ಗಳಿಸಿದ್ದಾರೆ. ಪಿಯುಸಿ ಫಲಿತಾಂಶವನ್ನ ಘೋಷಿಸಿದ್ರು ಸಚಿವ ಮಧು ಬಂಗಾರಪ್ಪ. ಉಡುಪಿ ಪ್ರಥಮ ಸ್ಥಾನ, ದಕ್ಷಿಣ ಕನ್ನಡಕ್ಕೆ ಎರಡನೇ ಸ್ಥಾನ, ಬೆಂಗಳೂರು ದಕ್ಷಿಣ ಮೂರನೇ ಸ್ಥಾನ ಪಡೆದಿದೆ. ಉಡುಪಿ ಜಿಲ್ಲೆಯಲ್ಲಿ 93.9% ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 93% ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಯಾದಗಿರಿ ಜಿಲ್ಲೆ ಪಿಯುಸಿ ಫಲಿತಾಂಶದಲ್ಲಿ ಕೊನೆ ಸ್ಥಾನವನ್ನ ಪಡೆದಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಕೇವಲ 48.45% ವಿದ್ಯಾರ್ಥಿಗಳು ಮಾತ್ರ ಪಾಸ್ ಆಗಿದ್ದಾರೆ. ದ್ವಿತೀಯ ಪಿಯುಸಿ ಕಲಾ ವಿಭಾಗದಲ್ಲಿ ಸಂಜನಾಬಾಯಿ ಪ್ರಥಮ, 600ಕ್ಕೆ 597 ಅಂಕ ಗಳಿಸಿ ಫಸ್ಟ್ ರ್ಯಾಂಕ್ ಅನ್ನ ಗಳಿಸಿದ್ದಾರೆ. ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಇಬ್ಬರಿಗೆ ಪ್ರಥಮ ಸ್ಥಾನ ಇದೆ. ಅಮೂಲ್ಯ ಕಾಮತ್ ಮತ್ತು ದೀಕ್ಷಾ 600ಕ್ಕೆ 599 ಅಂಕವನ್ನ ಗಳಿಸಿದ್ದಾರೆ. ಅಮೂಲ್ಯ ಕಾಮತ್ ಮತ್ತು ದೀಕ್ಷಾ ಆರ್. ಅಮೂಲ್ಯ ಕಾಮತ್ ಮಂಗಳೂರಿನ ಎಕ್ಸ್ಪರ್ಟ್ ಕಾಲೇಜಿನ ವಿದ್ಯಾರ್ಥಿನಿ, ವಿಜ್ಞಾನ ವಿಭಾಗ. 600ಕ್ಕೆ 599 ಅಂಕಗಳನ್ನ ಗಳಿಸುವ ಮೂಲಕ ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ. ಅಮೂಲ್ಯ ಕಾಮತ್ ಮತ್ತು ದೀಕ್ಷಾ ಇಬ್ಬರು ವಿದ್ಯಾರ್ಥಿನಿಯರು ವಿಜ್ಞಾನ ವಿಭಾಗದಲ್ಲಿ ಮೊದಲ ರ್ಯಾಂಕ್ ಅನ್ನ ಪಡೆದಿದ್ದಾರೆ. ಇನ್ನು ವಾಣಿಜ್ಯ ವಿಭಾಗದಲ್ಲಿ 600ಕ್ಕೆ 599 ಅಂಕವನ್ನ ಗಳಿಸೋದ್ರ ಮೂಲಕ ಮಂಗಳೂರಿನ ದೀಪಶ್ರೀ ಮೊದಲ ಸ್ಥಾನವನ್ನ ಪಡೆದಿದ್ದಾರೆ. ಮಂಗಳೂರಿನ ಕೆನರಾ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ದೀಪಶ್ರೀ 600ಕ್ಕೆ 599 ಅಂಕವನ್ನ ಗಳಿಸಿದ್ದಾರೆ ವಾಣಿಜ್ಯ ವಿಭಾಗದಲ್ಲಿ. ವಿಜ್ಞಾನ ವಿಭಾಗದಲ್ಲಿ ಅಮೂಲ್ಯ ಕಾಮತ್ ಮತ್ತು ದೀಕ್ಷಾ ಆರ್ 600ಕ್ಕೆ 599 ಅಂಕ ಗಳಿಸೋದ್ರ ಮೂಲಕ ಇಬ್ಬರೂ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ. 600ಕ್ಕೆ 599 ಅಂಕವನ್ನ ಗಳಿಸಿ ವಾಣಿಜ್ಯ ವಿಭಾಗದಲ್ಲಿ ಮಂಗಳೂರಿನ ದೀಪಶ್ರೀ ಮೊದಲ ಸ್ಥಾನವನ್ನ ಪಡೆದಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಫಸ್ಟ್ ರ್ಯಾಂಕ್ ಮಂಗಳೂರಿನ ಕೆನರಾ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ದೀಪಶ್ರೀ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ದೀಪಶ್ರೀ ಫೋಟೋ. ಮಂಗಳೂರಿನ ವಿದ್ಯಾರ್ಥಿನಿ, ಮಂಗಳೂರಿನ ಕೆನರಾ ಪಿಯು ಕಾಲೇಜಿನ ಸ್ಟೂಡೆಂಟ್ ಈಕೆ. 600ಕ್ಕೆ 599 ಅಂಕವನ್ನ ಗಳಿಸಿ ವಾಣಿಜ್ಯ ವಿಭಾಗದಲ್ಲಿ ಮೊದಲ ಸ್ಥಾನವನ್ನ ಗಳಿಸಿದ್ದಾರೆ. ರಾಜ್ಯದಾದ್ಯಂತ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದಲ್ಲಿ ಮೊದಲ 3 ಸ್ಥಾನವನ್ನ ಪಡೆದವರ ಹೆಸರು ಈಗ ಅನೌನ್ಸ್ ಆಗಿದೆ. ಯಾವ್ಯಾವ ಜಿಲ್ಲೆ ಎಷ್ಟೆಷ್ಟು ಪರ್ಸೆಂಟ್ ಫಲಿತಾಂಶವನ್ನ ಪಡೆದಿದೆ ಅನ್ನೋದು ಕೂಡ ಅನೌನ್ಸ್ ಆಗಿದೆ. ಪಿಯುಸಿ ಫಲಿತಾಂಶವನ್ನ ಘೋಷಿಸಿದ್ರು ಸಚಿವ ಮಧು ಬಂಗಾರಪ್ಪ. ಉಡುಪಿ ಜಿಲ್ಲೆ ಪ್ರಥಮ ಸ್ಥಾನವನ್ನ ಪಡೆದಿದೆ ಪಿಯುಸಿ ಫಲಿತಾಂಶದಲ್ಲಿ. ಈ ಬಾರಿ ಕೂಡ ವಿದ್ಯಾರ್ಥಿನಿಯರೇ ಮೇಲುಗೈ ಸಾಧಿಸಿದ್ದಾರೆ. ಉಡುಪಿ ಪ್ರಥಮ ಸ್ಥಾನದಲ್ಲಿದೆ ಫಲಿತಾಂಶದಲ್ಲಿ. 93.9, ಬಹುತೇಕ 94% ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ ಉಡುಪಿ ಜಿಲ್ಲೆಯಲ್ಲಿ. ಎರಡನೇ ಸ್ಥಾನ ದಕ್ಷಿಣ ಕನ್ನಡ ಜಿಲ್ಲೆಗೆ, 93.5% ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ವಿಜ್ಞಾನ ವಿಭಾಗ ಸೈನ್ಸ್ನಲ್ಲಿ ಅಮೂಲ್ಯ ಕಾಮತ್ 600ಕ್ಕೆ 599 ಅಂಕವನ್ನ ಗಳಿಸೋದ್ರ ಮೂಲಕ ಫಸ್ಟ್ ರ್ಯಾಂಕ್ ಅಮೂಲ್ಯ ಕಾಮತ್. ವಿಜ್ಞಾನ ವಿಭಾಗದಲ್ಲಿ ಮೊದಲ ರ್ಯಾಂಕ್ ಮಂಗಳೂರಿನ ಎಕ್ಸ್ಪರ್ಟ್ ಕಾಲೇಜಿನ ವಿದ್ಯಾರ್ಥಿನಿ. ಮತ್ತೊಬ್ಬ ವಿದ್ಯಾರ್ಥಿನಿ ದೀಕ್ಷಾ ಆರ್ 600ಕ್ಕೆ 599 ಅಂಕವನ್ನ ಗಳಿಸಿ ಸೈನ್ಸ್ ವಿಭಾಗದಲ್ಲಿ ಮೊದಲ ರ್ಯಾಂಕ್ ಪಡೆದಿದ್ದಾರೆ. ಇನ್ನು ವಿಜ್ಞಾನ ವಿಭಾಗದಲ್ಲಿ ಮೊದಲ ಸ್ಥಾನವನ್ನ ಪಡೆದಂತಹ ಅಮೂಲ್ಯ ಕಾಮತ್ ಎಕ್ಸ್ಪರ್ಟ್ ಕಾಲೇಜಿನ ವಿದ್ಯಾರ್ಥಿನಿ, ಎಕ್ಸ್ಪರ್ಟ್ ಕಾಲೇಜಿನ ಪ್ರಿನ್ಸಿಪಲ್ ಆಗಿರುವಂತ ಎಕ್ಸ್ಪರ್ಟ್ ಕಾಲೇಜಿನ ಪ್ರಿನ್ಸಿಪಲ್ ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
Yes sir, Ramachandra Bhat sir, congratulations, ನಿಮ್ಮದೇ ಕಾಲೇಜಿನ ವಿದ್ಯಾರ್ಥಿನಿ.
Thank you madam, thank you.
S, ಕಾಲೇಜಿಗೊಂದು ಹೆಮ್ಮೆ.
ಖಂಡಿತ.
ಓಕೆ, ಮೊದಲನೇದಾಗಿ ಕೇಳಬೇಕು, ಅಮೂಲ್ಯ ಕಾಮತ್ ಅಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ಎಫರ್ಟ್ ಹಾಕ್ಲಿ, ಎಲ್ಲಾ ವಿದ್ಯಾರ್ಥಿಗಳು ಒಳ್ಳೆ ಮಾರ್ಕ್ಸ್ ತೆಗಿಲಿ ಅಂತಲೇ ನಿಮ್ಮ ಎಫರ್ಟ್ ಇರುತ್ತೆ. ಬಟ್ ಅಮೂಲ್ಯ ಕಾಮತ್ ಬಗ್ಗೆ ಹೇಳೋದಾದ್ರೆ ಎಷ್ಟು ಬ್ರೈಟ್ ಸ್ಟೂಡೆಂಟ್ ಆಗಿದ್ರು, ಕಲಿಕೆಯಲ್ಲಿ ಎಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇದ್ರು?
ಬ್ರೈಟ್ ಹೌದು, ಈಗ ಅಲ್ಲಿ ನಮ್ಮಲ್ಲಿ ಬ್ರೈಟ್ ಸ್ಟೂಡೆಂಟ್ಸ್ ಸುಮಾರು ಜನ ಇದ್ದಾರೆ, ಹೆಚ್ಚಿನ ಸ್ಟೂಡೆಂಟ್ಸ್ ಬ್ರೈಟ್. ಆದ್ರೆ ಮುಖ್ಯವಾಗಿ ಏನು ಅಂದ್ರೆ ಅವರ ಶ್ರದ್ಧೆ ಏನು, ಯಾವುದೇ ಡಿಸ್ಟ್ರಾಕ್ಷನ್ ಇಲ್ಲದೆ 24 ಅವರ್ಸ್ ಅಂತಲ್ಲ, ಅವರು ಏನು ನಿದ್ದೆ ಅದು ಅವರ್ಸ್ ಅನ್ನು ಬಿಟ್ಟು ಬಾಕಿ ಏನು ಹೇಗೆ ಫೋಕಸ್ ಮಾಡ್ತಾರೆ, ಅವರ ಶ್ರಮ ಏನಿದೆ ಅದು ನಮ್ಮ ಸಂಸ್ಥೆಯಲ್ಲಿ ಅದಕ್ಕೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತೇವೆ.
ಹ್ಮ್ ಹ್ಮ್
ಮತ್ತು ಒಳ್ಳೆ ಟೀಮ್ ಇದೆ, ಟೀಚರ್ಸ್ ಟೀಮ್ ಇದೆ.
ಹ್ಮ್ ಹ್ಮ್
ಇದರಿಂದ ಎಲ್ಲದಿಂದಾಗಿ ಮತ್ತು ಅಮೂಲ್ಯ ಕಾಮತ್ ಅನ್ನೋ ಸ್ಟೂಡೆಂಟಿನ ಒಂದು ವೈಯಕ್ತಿಕವಾದಂತಹ ಶ್ರದ್ಧೆ, ಸಾಮರ್ಥ್ಯ ಮತ್ತು ಅವಳ ಪೇರೆಂಟ್ಸ್ ಕೊಟ್ಟಂತಹ ಸಪೋರ್ಟ್, ಇದೆಲ್ಲ ಸೇರಿ ಈ ತರದ ರಿಸಲ್ಟ್ ಬಂದಿದೆ.
ಹಾ ಓಕೆ,
ಬಹಳ ಖುಷಿ ಆಗ್ತಾ ಇದೆ.
ಎಸ್, ಸ್ಟೂಡೆಂಟ್ಸ್ಗಳ ಎಫರ್ಟ್ ಜೊತೆಗೆ ಹೌದು, ಫ್ಯಾಮಿಲಿಯಲ್ಲಿ ಅವ್ರಿಗೆ ಕೊಡುವಂಥ ಸಪೋರ್ಟ್, ಅದರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಕಾಲೇಜಿನಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಸಿಗುವಂತಹ ಸಪೋರ್ಟ್ ಇದೆಯಲ್ಲ, ಫ್ಯಾಕಲ್ಟಿಗಳು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ, ಅದ್ರ ಜೊತೆಗೆ ಸ್ಟಡೀಸು ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕಾಲೇಜಲ್ಲಿ ಯಾವ ಥರ ಸಪೋರ್ಟ್ ಸಿಗ್ತಾ ಇತ್ತು?
ಖಂಡಿತ ನಾವು ಮಕ್ಕಳಿಗೆ ಅವರ ಏನು ಸಾಮರ್ಥ್ಯ ಏನಿದೆ ಅದರ ಪರಿಪೂರ್ಣವಾದಂತಹ ಬಳಕೆ ಮಾಡುವಂತ ನಾವು ಎಲ್ಲಾ ಇದು ಏನು ವ್ಯವಸ್ಥೆಯನ್ನು ಮಾಡಿರ್ತೇವೆ.
ಹ್ಮ್ ಹ್ಮ್
ಮಕ್ಕಳು ಯಾವುದೇ ಇದು ಟೈಮ್ ವೇಸ್ಟ್ ಆಗಿರಬಾರ್ದು. ಅವರಿಗೆ ಏನು ಸ್ಟಡಿ ಮೆಟೀರಿಯಲ್ಸ್ ಬೇಕು, ಈಗ ಬಿಗಿನ್ ವಿತ್ ಒಂದು ಟೀಚರ್ಸ್ ಬಹಳ important, they play very important role.
ಹ್ಮ್
ಅವರು ಒಳ್ಳೆ ಟೀಮ್ ಆಫ್ ಟೀಚರ್ಸ್ ಅನ್ನ ನಾವು ಕೊಡ್ತೀವಿ ಮಕ್ಕಳಿಗೆ. ಅದ್ರ ಜೊತೆಗೆ ಅವರ ಸ್ಟಡಿ ಶೆಡ್ಯೂಲ್ ಏನಿದೆ ಅದನ್ನು ಫಿಕ್ಸ್ ಮಾಡ್ತೀವಿ.
ಓಕೆ.
ಬೇರೆ ಬೇರೆ ಆಗಿಂದಾಗಿ ಬೇರೆ ಬೇರೆ ಗೈಡೆನ್ಸ್ ಅನ್ನು ಕೊಡ್ತೀವಿ.
ಹ್ಮ್ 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 ಹ್ಮ್
ಅದನ್ನೆಲ್ಲ ನಾವು ಮತ್ತು ಇದೇನು ಹೊಸ ವಿಷಯವಲ್ಲ ನಮ್ಮಲ್ಲಿ ಎಕ್ಸ್ಪರ್ಟ್ ನಿಮಗೆ ಗೊತ್ತಿರ್ಬೋದು.
ಓಕೆ.
ನಮ್ಮ ಹಲವಾರು ಸ್ಟೂಡೆಂಟ್ಸ್ ಈ ಹಲವಾರು ವರ್ಷಗಳಿಂದ ಬೋರ್ಡ್ ಎಕ್ಸಾಮ್ನಲ್ಲಿ, ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ರ್ಯಾಂಕ್ ಅನ್ನು ಪಡೀತಾ ಇದ್ದಾರೆ.
ಹ್ಮ್ ಹ್ಮ್
ಫಸ್ಟ್ ರ್ಯಾಂಕ್, ಸೆಕೆಂಡ್ ರ್ಯಾಂಕ್, ಬೇರೆ ಬೇರೆ ರ್ಯಾಂಕ್ ಅನ್ನು ತೆಗೀತಾ ಇದ್ದಾರೆ.
ಎಕ್ಸ್ಪರ್ಟ್ ಕಾಲೇಜಿನ ಬಹುತೇಕ ಎಲ್ಲ ಸ್ಟೂಡೆಂಟ್ಗಳು ಎಕ್ಸ್ಪರ್ಟ್ ಇದ್ದಾರೆ ಹಾಗಾದ್ರೆ.
ಅಮೂಲ್ಯ ಕಾಮತ್. <laughs> Thank you madam, thank you, <laughs>
Congratulations once again sir.
thank you, thank you, thank you.
Yes, thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.